ಸರ್, ಈಗ ನನ್ನ ಪ್ರಶ್ನೆ, ಇತ್ತೀಚಿನ ದಿನಗಳಲ್ಲಿ ಮಾಹಿತಿ ಹಕ್ಕು ಕಾಯ್ದೆಯನ್ನ ದುರುಪಯೋಗ ಪಡಿಸಿಕೊಳ್ಳುತ್ತಿರುವ ಸರ್ಕಾರದ ಗಮನದಲ್ಲಿದೆ ಅಂತೇಳಿ ಗಮನದಲ್ಲಿ ಇದೆ ಅಂತ ಹೇಳಿದ್ದಾರೆ. ಬಹುಶಃ ಒಂದು ಒಳ್ಳೆಯ ಉದ್ದೇಶದಿಂದ ಈ ಕಾನೂನನ್ನ ಜಾರಿಗೆ ತೆಗೆದುಕೊಂಡು ಬರಲಾಗಿತ್ತು.
ರೆಡ್ಡಣ್ಣ, ಹಲೋ
ಆದ್ರೆ ಎಷ್ಟು ಉಪಯೋಗ ಆಗಬೇಕಾಗಿತ್ತು ಅಷ್ಟೇ ದುರುಪಯೋಗನೂ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ಇವತ್ತು ಕೆಲವು ಸಂದರ್ಭದಲ್ಲಿ ನಾವು ನೋಡ್ತಾ ಇದ್ದೀವಿ, ಬೇರೆಯವರ ಹೆಸರಿನ ಮೇಲೆ ಅರ್ಜಿಯನ್ನು ಹಾಕಿ ಮಾಹಿತಿ ಹಕ್ಕನ್ನ ಇದೆ. ಆಮೇಲೆ
ಶ್ರೀನಿವಾಸ್,
ಒಬ್ಬ ವ್ಯಕ್ತಿ ನಿರಂತರವಾಗಿ ಅರ್ಜಿಯನ್ನ ಹಾಕಿ ಸುಮ್ಮನೆ ಸಂಬಂಧಪಟ್ಟಂತ ಅಧಿಕಾರಿಗಳನ್ನ ಕಾಡ್ತಾ ಇರೋದನ್ನು ಸಹಿತ ನಾವು ಎಷ್ಟೋ ಕಡೆ ರೂಪಾಯಿ ಇಟ್ಟಿದ್ದೀರಿ. ಇದರಿಂದನ ಬಹಳ ತೊಂದರೆ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ಇದು ಏನು 2 ರೂಪಾಯಿ ಇದೆಯಲ್ಲ, BPL ಕಾರ್ಡ್ನವರಿಗೆ 100 ಪೇಜಸ್ ವರೆಗೆ ಫ್ರೀ ಅಂತೀರಿ, ಆ ನಂತರ ಒಂದು ಪುಟಕ್ಕೆ ಬೇರೆಯವರು 2 ರೂಪಾಯಿ ಕೊಡ್ಬೇಕಂತೀರಿ. ಇದರಿಂದ ಮಾಹಿತಿ ಹಕ್ಕನ್ನ ದುರುಪಯೋಗ ಬಹಳ ಆಗ್ತಾ ಇದೆ. ಅದಾದ ನಂತರ ಒಬ್ಬ ಮಾಹಿತಿ ಕೇಳಿ 10, 15, 20 ವರ್ಷದವರೆಗೆ ಮಾಹಿತಿಯನ್ನು ಕೇಳ್ತಾ ಇದ್ದಾರೆ. ಹೀಗಾಗಿ ಬಹಳ ಆಫೀಸ್ನಲ್ಲಿ ಒಬ್ಬ ಅಧಿಕಾರಿಯನ್ನ ಅದಕ್ಕೆ ಮೀಸಲಿಡುವಂತ ಪರಿಸ್ಥಿತಿ ಉದ್ಭವ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ಸರ್ಕಾರ ಯಾವ ರೀತಿಯಂತ ಕ್ರಮ ತೆಗೆದುಕೊಳ್ತೀರಿ, ಇದರ ಸರಿಪಡಿಸಬೇಕು ಅಂತ ಹೇಳಿ ವಿನಂತಿ.
ಓಕೆ, ಯತ್ನಾಲ್ ಅಲ್ಲ,
ಸನ್ಮಾನ್ಯ ಮಹಾಂತೇಶ್ರವರು ಕೇಳಿರ್ತಕ್ಕಂಥ ಹಲವು ಅಂಶಗಳು ಒಪ್ಪಬೇಕಾದದ್ದು ಇದ್ರೂ ಸಹಿತ ಈ RTI ಕಾನೂನೇನಿದೆ, ಇದು ದೇಶದ ಆಡಳಿತ ಕ್ಷೇತ್ರದಲ್ಲಿ ಬಹುದೊಡ್ಡ ಕ್ರಾಂತಿಯನ್ನ ತಂದಿರುವಂಥದ್ದು. ಆಡಳಿತ ಯಂತ್ರ ಪಾರದರ್ಶಕವಾಗಿ ಇರಲಿ ಅನ್ನುವಂಥ ಉದ್ದೇಶದಿಂದ ಕೇಂದ್ರ ಸರ್ಕಾರ ಮಾಡಿರ್ತಕ್ಕಂಥ ಕಾನೂನಿದು. ಆದರೆ ಅದ್ರ ಜೊತೆಗೇನೆ ರಾಜ್ಯ ಸರ್ಕಾರಕ್ಕೆ ನಿಯಮಗಳನ್ನು ಮಾಡೋದಕ್ಕೆ, ರೂಲ್ಸ್ಗಳನ್ನು ಮಾಡೋದಕ್ಕೆ ಅವಕಾಶ ಇದೆ. ಇದರ ದುರುಪಯೋಗ ಎಲ್ಲಿ ಆಗಿದೆ, ಆಗತ್ತೆ ಅಂತ ನಮ್ಮ ಗಮನಕ್ಕೆ ಬಂದರೆ ನಾವು ಕ್ರಮ ತೆಗೆದುಕೊಳ್ಬಹುದು. ಈಗಾಗಲೇ ನಾವು ರಾಜ್ಯದಲ್ಲಿ 26 ಜನ RTI ಆಕ್ಟಿವಿಸ್ಟನ್ನ ಬ್ಲ್ಯಾಕ್ ಲಿಸ್ಟ್ ಮಾಡಿದ್ದೇವೆ. ಕಂಪ್ಲೇಂಟ್ ಒಂದು ಇಲ್ಲ. ಟಿಲ್ ನಾವು to take action against XYZ ನಮಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಕಂಪ್ಲೇಂಟ್ ಬಂದಿಲ್ಲ, ಯಾವ ಅಧಿಕಾರಿನೂ ಮಾಡಿಲ್ಲ, ಯಾವ ನೌಕರದಾರನೂ ಮಾಡಿಲ್ಲ ಅನ್ನೋದನ್ನ ನಾ ಈ ಸಂದರ್ಭ
ಸಿಸಿ ಪಾಟೀಲ್ ಅವರೇ ಅಲ್ಲ, ಅವ್ರು ಉತ್ತರ ಕೊಡ್ಲಿ.
ಸನ್ಮಾನ್ಯ ಅಧ್ಯಕ್ಷರೇ, ಈ 26 ಜನ ಬ್ಲ್ಯಾಕ್ ಲಿಸ್ಟ್ ಮಾಡಿರ್ತಕ್ಕಂಥ ಬೇರೆ ಬೇರೆ ಮಾಹಿತಿಗಳ ಹಿನ್ನೆಲೆಯಲ್ಲಿ ಮಾಡಿದ್ದೇವೆ. ಕಂಪ್ಲೇಂಟ್ಗಳು ಬಂದಿಲ್ಲ. ಅಧಿಕಾರಿಗಳಿಗೆ ಒಂದು ವೇಳೆ ಹರಾಸ್ಮೆಂಟ್ ಆದರೆ ಅಥವಾ ಯಾರಾದರೂ ವಿಶೇಷ ರೀತಿಯಿಂದ ಕಾಡ್ತಾ ಇದ್ರೆ ಅವರು ಕಂಪ್ಲೇಂಟನ್ನು ಮಾಡ್ಬೋದು. ಅಷ್ಟೇ ಅಲ್ಲ, ತಮ್ಮ ಗಮನಕ್ಕೆ ಬಂದಿದೆ ಅಧ್ಯಕ್ಷರೇ, ಈಗಾಗಲೇ RTI ಕಮಿಷನರ್ನು ಸಹಿತ ನಾವು ವಜಾಗೊಳಿಸಿರೋದು ತಮ್ಮ ಮಾಹಿತಿಗಾಗಿ ನಾನು ಹೇಳೋದಕ್ಕೆ ಬಯಸ್ತೀನಿ. Ravindra Gurunath Dakappa state information commissioner ಏನಿದ್ರು ಅವರನ್ನ ಈ ಲೋಕಾಯುಕ್ತದವರು ಟ್ರ್ಯಾಪ್ ಮಾಡಿ ಆ ಸಂದರ್ಭದಲ್ಲಿ ಅವರನ್ನ ನಾವು ಡಿಸ್ಮಿಸ್ ಮಾಡಿರ್ತಕ್ಕಂಥ ಬೆಳವಣಿಗೆ ಸಹಿತ ನಿಮಗೆ ಗೊತ್ತಿದೆ. ಆದಾಗ್ಯೂ ಮಾನ್ಯ ಕೌಜಲ್ಗಿ ಮಹಾಂತೇಶ್ರವರು ಏನಾದರೂ ಅಂಶಗಳಿದ್ದು ಅವ್ರೇನಾದರೂ ಸರ್ಕಾರಕ್ಕೆ ಹೇಳ್ತಿದ್ರೆ ರೂಲ್ಸ್ನಲ್ಲಿ ನಾವು RTI ಬಗ್ಗೆ ಏನಾದರೂ ಮಾಡಬೇಕು, ಇದರಿಂದ ಹರಾಸ್ಮೆಂಟ್ ತಪ್ತದ ಹಾಗೂ RTI ಆಕ್ಟಿವಿಸ್ಟ್ಗೂ ವಿಶೇಷ ಮಾಹಿತಿ ಪಡೆಯೋದಕ್ಕೆ ಅನುಕೂಲ ಆಗುತ್ತೆ ಅಂಥೇಳಿ ಇದ್ರೆ ಆ ಮಾಹಿತಿಗಳೊಂದಿಗೆ ನನ್ನ ಹತ್ರ ಬಂದು ಚರ್ಚೆ ಮಾಡಿರಿ.
ಕೂತ್ಕೊಳ್ಳಿಕ್ಕೆ
ಮಾನ್ಯ ಮುಖ್ಯಮಂತ್ರಿಯವರ ಜೊತೆಗೆ ಚರ್ಚೆ ಮಾಡಿ ಅದನ್ನು ಮಾಡೋಣ. ತಾವು ಆ 2 ರೂಪಾಯಿಗೆ ಒಂದು ಪೇಜ್ ಮಾಡಿದ್ದಾರೆ. BPLದವ್ರಿಗೆ 100 ಪುಟಗಳವರೆಗೆ ಫ್ರೀ ಅಂತ ಮಾಡಿದ್ದಾರೆ. ಅದನ್ನು ರಿವೈಸ್ ಮಾಡಬೇಕು ಅಂತ ತಾವು ಹೇಳಿದಿರಿ, ಅದನ್ನು ಪರಿಶೀಲನೆ ಮಾಡೋಣ.
ಓಕೆ,
ಮಾನ್ಯ ಅಧ್ಯಕ್ಷರೇ, RTI ಸಂಬಂಧಪಟ್ಟಂತೆ
ಅಧ್ಯಕ್ಷೆ, ಇದು ಇಡೀ ರಾಜ್ಯದ ಸಮಸ್ಯೆ ಆಗಿದೆ ಸರ್.
ಆಯ್ತು, ಈಗ
ಅದಕ್ಕೆ ಕೆಲವು ಜನ ಮಾತಾಡ್ಬೇಕಂತಾರೆ ಆ ವಿಷಯ ಬಗ್ಗೆ.
ಮಾನ್ಯ ಅಧ್ಯಕ್ಷರೇ, RTI ಸಂಬಂಧಪಟ್ಟಂತೆ ಇದೊಂದು ಬಹಳ ಗಂಭೀರವಾದ ವಿಷಯ.
ಅಧ್ಯಕ್ಷರೇ,
ಸಾರ್ವಜನಿಕ ಹಿತ ಅನ್ಲಿಕ್ಕಿಂತ ಹೆಚ್ಚಾಗಿ ಕೆಲವರು ಸ್ವಂತ ಹಿತವನ್ನ ಕಣ್ಮುಂದೆ ಇಟ್ಟುಕೊಂಡು RTI ಕಾಯ್ದೆಯನ್ನ ದುರ್ಬಳಕೆ ಮಾಡ್ಕೊಳ್ಳೋದು ಗಮನಕ್ಕೆ ಬರ್ತಾ ಇದೆ. ನಾನು ಮಾನ್ಯ ಸಚಿವರ ಹತ್ರ ಹೇಳೋದು, 26 ಜನರನ್ನ ಕಪ್ಪು ಪಟ್ಟಿಗೆ ಸೇರಿಸಿದ್ರಿ ಅಂತ ಹೇಳಿದಿರಿ. ಕಪ್ಪು ಪಟ್ಟಿಗೆ ಸೇರಿಸ್ಲಿಕ್ಕಿರುವಂತಹ ಮಾನದಂಡಗಳೇನು? ಮತ್ತೊಬ್ಬ ವ್ಯಕ್ತಿ ಪದೇ ಪದೇ ಬೇರೆ ಬೇರೆ ಇಲಾಖೆಗಳಲ್ಲಿ ಸ್ವಂತ ಉದ್ಯಮಗಳ ಬಗ್ಗೆಯೂ ಕೂಡ RTIಗಳನ್ನ ಹಾಕೊಂಡು ಯಾವ ಕೆಲಸವನ್ನು ಮಾಡ್ಲಿಕ್ಕೆ ಬಿಡ್ತಾ ಇಲ್ಲ. ಎಲ್ಲರೂ ಲೋಕಾಯುಕ್ತಕ್ಕೆ ತಗೊಂಡೋಗಿ ಕೊಡೋದು RTI activist ಉಳಿದಂತ ಆಗಿದೆ. ಏನು ಕೆಲಸ ಮಾಡ್ಲಿಕ್ಕೆ ಆಗ್ತಿಲ್ಲ.
ಓಕೆ, ಏನ್ ಮಾಡ್ಬೇಕು?
ಸಾರ್ವಜನಿಕ ಕೆಲಸಗಳನ್ನು ಮಾಡ್ಲಿಕ್ಕೂ ಕೂಡ ಅಸಾಧ್ಯ ಆಗಿರುವಂತಹ ಪರಿಸ್ಥಿತಿ RTI ಆಕ್ಟಿವಿಸ್ಟ್ಗಳಿಂದ ಆಗ್ತಾ ಇದೆ. ಇದಕ್ಕೇನಾರು ಒಂದು ರೂಲ್ಸ್ ಅನ್ನ ಮಾಡಿ ಒಬ್ಬ ಇಂತಿಷ್ಟೇ ಪ್ರಶ್ನೆಗಳನ್ನು ಕೇಳಬೇಕು ಅಂತ ಏನಾರು ಮಾಡಿ ಸ್ವಲ್ಪ ಬಿಗಿ ಮಾಡಿದ್ರೆ ಸಾರ್ವಜನಿಕ ಕೆಲಸಗಳು ಕೂಡ ಸುಲಲಿತವಾಗಿ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ.
ಓಕೆ,
ಇಲ್ಲಾಂದ್ರೆ ಎಲ್ಲವೂ ಕೂಡ ಸ್ವಂತ ಉಪಯೋಗಕ್ಕಾಗಿದೆ.
ಆಯ್ತು. ಯತ್ನಾಳ್ ಅವರು
ಸನ್ಮಾನ್ಯ ಅಧ್ಯಕ್ಷರೇ, ಈಗ ಏನಮ್ಮ ಮಹಾಂತೇಶ್ ಕೌಜಲಗಿ ಅವರು ಈ ಮಾಹಿತಿ ಹಕ್ಕು ಅನ್ನುವಂಥದ್ದು ಕೆಲವೊಂದು ಜನರ ಒಂದು ದೊಡ್ಡ ಉದ್ಯೋಗ ಆಗಿಬಿಟ್ಟಿದೆ. ಈಗ ಅವ್ರು ನೋಡ್ಬಿಟ್ರೆ ಅವರ ಮನೆ, ಅವರ ಕಾರು, ಅವರ ಅಂತಸ್ತು ನೋಡಿದ್ರೆ ಎಲ್ಲ ಅಧಿಕಾರಿಗಳನ್ನ ಬ್ಲ್ಯಾಕ್ ಮೇಲ್ ಮಾಡೋದು, ಜನಪ್ರತಿನಿಧಿಗಳನ್ನ ಬ್ಲ್ಯಾಕ್ ಮೇಲ್ ಮಾಡೋದು, ಇದೊಂದು ಕಾಂಟ್ರಾಕ್ಟರ್ಗಳನ್ನ ಬ್ಲ್ಯಾಕ್ ಮೇಲ್ ಮಾಡೋದು, ನಿರಂತರವಾಗಿ ಈ ಮಾಹಿತಿ ಹಕ್ಕು ಅನ್ನೋಂಥದ್ದನ್ನ ದುರುಪಯೋಗ ಇವತ್ತು ರಾಜ್ಯದಲ್ಲಿ ಬಹಳ ಆಗ್ತಾ ಇದೆ.
ಅದು ಹೇಳಿದ್ರಲ್ಲ ಈಗ. ಆಯ್ತು, ಈಗ ಏನ್ ಮಾಡ್ಬೇಕು ಹೇಳಿ ಈಗ?
ಇವತ್ತು ಮಾನ್ಯ ಸಚಿವರು ಹೇಳಿದ್ರು, ನಾವು ಅಷ್ಟು ಡಿಸ್ಮಿಸ್ ಮಾಡಿದ್ವಿ, ಡಿಸ್ಮಿಸ್ ಮಾಡಿದ್ವಿ.
ಅಲ್ಲ, ಈಗ
ಆದ್ರೆ ಆ ಮಾಹಿತಿ ಹಕ್ಕು ಕೇಳೋರ್ದು ಏನೇನಿದೆ ಅವ್ರ ಮೇಲೆ ತನಿಖೆ ಆಗ್ಬೇಕು, ಅವ್ರಿಗೇನಾದ್ರೂ ಕಠಿಣ ಶಿಕ್ಷೆ ಆಗ್ಬೇಕು.
ಓಕೆ ಓಕೆ
ಯಾಕಂದ್ರೆ ಅವರು ಭ್ರಷ್ಟಾಚಾರ ಮಾಡೋದಕ್ಕೆ ಈ ಮಾಹಿತಿ ಹಕ್ಕು ಕಾಯ್ದೆಯನ್ನ ದುರುಪಯೋಗ ಮಾಡ್ಕೋತಾ ಇದ್ದಾರೆ.
ಸರಿ,
ಅದಕ್ಕೆ ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತೀನಿ, ಅವ್ರ ಬಗ್ಗೆ ವಿಶೇಷ ಕಾಳಜಿ ಕನಿಕರ ಬೇಕಾಗಿಲ್ಲ.
ಆಯ್ತು, ಓಕೆ.
ಅವರು
ಇದು ಎಲ್ಲರಿಗೆ ಮಾತಾಡ್ಲಿಕ್ಕೆ ಗೊತ್ತಿದೆ ಮಾರಾಯ, ಮಾತಾಡ್ಲಿಕ್ಕೆ ಆಗ್ತದ?
ಭ್ರಷ್ಟಾಚಾರದ ಪಿತಾಮಹ ಅವ್ರು ಆಗ್ತಾ ಇದ್ದಾರೆ.
ಎಲ್ಲರಿಗೆ ಆಗ್ತದೆ. ಸುರೇಶ್ ಕುಮಾರ್
ಅದಕ್ಕೆ ಅಧ್ಯಕ್ಷರೇ, ಅದರ ಮೇಲೂ ಒಂದು ವಿಜಿಲೆನ್ಸ್ ಇರಬೇಕು, ಆ ಮಾಹಿತಿ ಹಕ್ಕುದಾರ ಮೇಲೂ ಒಂದು ವಿಜಿಲೆನ್ಸ್ ಆಗ್ಬೇಕು.
ಆಯ್ತು, ಮಾತಾಡಿ ಹೇಳಿದ್ರಲ್ಲ,
ಅದು ಅವರ ಆಸ್ತಿ ಪಾಸ್ತಿನೂ ಸಹ ಇವತ್ತು ತನಿಖೆ ಆಗ್ಬೇಕು.
ಆಯ್ತು ಹೇಳಿ.
ಅಂದಾಗ ಅವ್ರು ನಿಜವಾಗಿ ಮಾಹಿತಿ ಹಕ್ಕುದಾರದವರು ಅಥವಾ ಸರ್ಕಾರವನ್ನ, ಅಧಿಕಾರಿಗಳನ್ನ, ರಾಜಕಾರಣಿಗಳನ್ನ ಬ್ಲ್ಯಾಕ್ ಮೇಲ್ ಮಾಡುವಂತ ಮಾಹಿತಿ ಹಕ್ಕುದಾರರು ಬಹಳ ಆಗಿದ್ದಾರೆ.
ಓಕೆ,
ಇದಕ್ಕೆ ಒಂದು ರೀತಿ ಕಂಟ್ರೋಲ್ ತರುವಂತ ಕಾನೂನನ್ನ ರಾಜ್ಯದಲ್ಲಿ ಜಾರಿ ಮಾಡಬೇಕು.
ಲಾಸ್ಟ್
ಮಾನ್ಯ ಸಭಾಧ್ಯಕ್ಷರೇ, RTI ಏನಿದೆ, it's a very powerful weapon. ಬಹಳ ಒಂದು ಒಳ್ಳೆ UPA ಸರ್ಕಾರದಲ್ಲಿ ತಂದಿದ್ದು ಒಂದು ಒಳ್ಳೆಯ ವೆಪನ್.
ಅವ್ರಿಗೆ ಗೊತ್ತಿದೆ ಈಗ ಏನ್ You suggestions
ಆದ್ರೆ ಅನ್ಫಾರ್ಚುನೇಟ್ಲಿ ಮಾಹಿತಿ ಹಕ್ಕುದಾರರ ಕಾರ್ಗಳನ್ನ ನಾನು ನೋಡ್ತೀನಿ. ಮುಂದ್ಗಡೆ ಮಾಹಿತಿ ಹಕ್ಕುದಾರ ಅಸೋಸಿಯೇಷನ್ ಅಧ್ಯಕ್ಷ, ಮಾನವ ಹಕ್ಕುಗಳ ರಕ್ಷಣಾ ಸಂಸ್ಥೆಯ ಅಧ್ಯಕ್ಷ, ಇದು ಹಾಕೊಂಡು ಓಡಾಡೋದು ನೋಡ್ತಾ ಇದೀವಿ. ಮಾಹಿತಿ ಹಕ್ಕು ತಗೊಳ್ಳುವಾಗ ಅವನಿಗೂ ಏನಾದ್ರು ಒಂದು ಕಾರಣ ಇರ್ಬೇಕು, ಬಲವಾದ ಕಾರಣ ಇರ್ಬೇಕು. ಈ ರಸ್ತೆ ಸರಿ ಇಲ್ಲ, ಹಾಕ್ಲಿ. ಇಡೀ ಒಂದು ವಾರ್ಡಿನ, ಬಸವೇಶ್ವರರ ವಾರ್ಡಿನ ಯಾವ್ಯಾವ ಪ್ಲಾನ್ ಸ್ಯಾಂಕ್ಷನ್ ಆಗಿದೆ ಅಂತ ಕೇಳೋದು ಮಾಹಿತಿ ಹಕ್ಕು ಅಡಿ ಬರೋದಿಲ್ಲ. ಸೊ ಅದಕ್ಕೋಸ್ಕರ ತಾವು ಇದನ್ನು ಯೋಚನೆ ಮಾಡಿ, ಅವನ್ ಏನಾದ್ರೂ ಒಂದು ಕಾರಣ ಇರಬೇಕು. Quality of road, quality of bridge, quality of building ಕೇಳಿ ಸರ್ಕಾರದ್ದು. ಬಟ್ ಯಾರ್ಯಾರೋ ಒಂದು ಮನೆ ಕಟ್ತಾರೋ ಆ ಪ್ಲಾನ್ ಎಲ್ಲ ಕೊಡಿ, how can you ask? So ಅದಕ್ಕೋಸ್ಕರ ಆ ರೂಲ್ಸ್ ಮಾಡುವಾಗ ಅದೇನೋ ಪರಿಶೀಲನೆ ಮಾಡುವಾಗ ಇದನ್ನು ಸ್ವಲ್ಪ ಗಮನ ತಗೊಳ್ಳಿ.
ಎಲ್ಲರೂ ಮಾತಾಡ್ಲಿ.
ಕೊಟ್ಟಿರ್ತಕ್ಕಂಥ ಸಲಹೆಗಳನ್ನ ಗಮನಿಸ್ತೇವೆ.
ಎಲ್ಲ ನೀವು ಅರ್ಧ ಮುಕ್ಕಾಲು ಗಂಟೆ ಮಾತಾಡಿ ಮತ್ತೆ ಅರ್ಧ ಗಂಟೆ ಚರ್ಚೆ ನಿಮ್ಗೆ ಇಲ್ಲಿ.
ಇದೊಂದು ಅತ್ಯಂತ ತಾವೇ ಹೇಳಿದಾಗೆ ಪಾರದರ್ಶಕ ಆಡಳಿತ ಮಾಡೋದಕ್ಕೆ ಒಂದು ಸೂಕ್ತವಾಗಿರ್ತಕ್ಕಂಥ ಅಸ್ತ್ರ.
ಆಯ್ತು, ನೀವು ರೈಟಿಂಗ್ ಆಫೀಸಲ್ಲಿ ಹೋಗಿ ಮಾತಾಡಿ, ಅಲ್ಲಿ ಹೋಗಿ ಕೊಡಿ. ಇಲ್ಲಿ ಪ್ರಶ್ನೋತ್ತರದ್ದು ಚರ್ಚೆ ಮಾಡುವಂತಲ್ಲ.
ಈ ಅಸ್ತ್ರ ದುರ್ಬಳಕೆಯನ್ನ ಹೇಗೆ ಕಡಿಮೆಗೊಳಿಸಬೇಕು ಅನ್ನೋದ್ರ ಬಗ್ಗೆ ಚಿಂತನೆಯನ್ನ ಮಾಡೋಣ.
ಹೋಗಿ.